ಕಮಲ್ ಹಾಸನ್ಗೆ, ಕಮಲ್ ಹಾಸನ್ಗೆ, ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ, ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ.
R R S News Chikkaballapur ವರದಿ. ಚಿಕ್ಕಬಳ್ಳಾಪುರದಲ್ಲಿ ಕನ್ನಡಪರ ಸಂಘಟನೆಗಳ ವತಿಯಿಂದ ಬೃಹತ್ ಪ್ರತಿಭಟನೆ. ಕಮಲ್ ಹಾಸನ್ ಹೇಳಿಕೆಯ ವಿರುದ್ಧ ರೊಚ್ಚಿಗೆದ್ದ ಕನ್ನಡಪರ ಸಂಘಟನೆಗಳು ಕಮಲ್ ಹಾಸನ್ ರವರ ಅಣಕುಶವಯಾತ್ರೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಚಲಪತಿ ಬಣದ ರಾಜ್ಯಾಧ್ಯಕ್ಷರು ಚಲಪತಿ ಗೌಡರವರು, ಹಿರಿಯ ಕನ್ನಡಪರ ಹೋರಾಟಗಾರರಾದ ಯಳವಳ್ಳಿ ಎನ್ ರಮೇಶ್ ರವರು, ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರಾದ ಸುರೇಶ್ ಬಾಬು, ಮಹಿಳಾ ಜಿಲ್ಲಾಧ್ಯಕ್ಷರಾದ ಸುಪ್ರಿಯಾ, ರಮಾಮಣಿ, ಸಂದೀಪ್, ಕರವೇ ಶಿವರಾಮೇಗೌಡರ ಬಣದ ಜಿಲ್ಲಾ ಅಧ್ಯಕ್ಷರಾದ ಲೋಕೇಶ್, ಜಿಲ್ಲಾ ಉಪಾಧ್ಯಕ್ಷರಾದ ಡಾಕ್ಟರ್ ಆದಿ ಮೂರ್ತಿರೆಡ್ಡಿ, ಮಂಚೇನಹಳ್ಳಿ ತಾಲೂಕು ಅಧ್ಯಕ್ಷರಾದ ಶಿವಕುಮಾರ್ ಮತ್ತು ಕನ್ನಡಪರ ಹೋರಾಟಗಾರರು ಭಾಗವಹಿಸಿದ್ದರು.
ಶಿವರಾಮೇಗೌಡರ ಬಣ ಬಣದ ಜಿಲ್ಲಾ ಉಪಾಧ್ಯಕ್ಷ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಅಂತ ಹೇಳ್ಬಿಟ್ಟು, ಇವತ್ತು ಏನು ಕಮಲ್ ಹಾಸನ್ ಅವರು ಅನುಚಿತ ಹೇಳಿಕೆ ನೀಡಿದ್ದಾರೆ. ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳ್ಬಿಟ್ಟು ಆ, ಅನುಚಿತ ಹೇಳಿಕೆ ನೀಡಿ ಕನ್ನಡಿಗರ ಮನೋಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ. ಇಂತಹ ನಾಡದ್ರೋಹಿ ಕಮಲ್ ಹಾಸನ್ ಅವರ ಚಿತ್ರ ನಾಳೆ ರಾಜ್ಯದಾದ್ಯಂತ ಬಿಡುಗಡೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಸರ್ಕಾರದಲ್ಲಿ ಆಗಲೇ ಮನವಿ ಮಾಡಿದ್ದೀವಿ. ಪ- ಪ್ರತಿಭಟನೆಯೂ ಸಹ ಮಾಡಿ ಇವತ್ತು ಮಾಧ್ಯಮಗಳ ಮುಖಾಂತರ ತಿಳಿಸ್ತಾ ಇದ್ದೀವಿ. ಕಮಲ್ ಹಾಸನ್ ರವರೇ, ಕನ್ನಡದ ಇತಿಹಾಸ ಗೊತ್ತಾ ನಿಮಗೆ? ಕನ್ನಡದ ಇತಿಹಾಸ ಗೊತ್ತಿದ್ದರೆ ಕನ್ನಡದ ಬಗ್ಗೆ ಮಾತಾಡಬೇಕು. ಎರಡು ಸಾವಿರದ ಐನೂರು ವರ್ಷಗಳ ಹಿಂದಿನ ಇತಿಹಾಸ ನಮ್ಮ ಕನ್ನಡ ಭಾಷೆಗಿದೆ. ದ್ರಾವಿಡ ಭಾಷೆಯಿಂದ ಹುಟ್ಟಿರೋದು ನಮ್ಮ ಕನ್ನಡ ಭಾಷೆ. ಅಂಥ ಕನ್ನಡ ಭಾಷೆಯ ಬಗ್ಗೆ ನೀವು ಕೀಳಾಗಿ ಮಾತಾಡುವುದು ಎಂಥ ಸಮಂಜಸ ಉತ್ತರ? ಯೋಚಿಸಿ ಕಮಲ್ ಹಾಸನ್ರವರೇ, ಈ ತಪ್ಪನ್ನು ನೀವು ತಿದ್ದುಕೊಳ್ಳಬೇಕು. ನಿನ್ನೆ ಹೈಕೋರ್ಟಲ್ಲೂ ಸಹ ನಿಮಗೆ ಛೀಮಾರಿ ಹಾಕಿದ್ದಾರೆ ನ್ಯಾಯಾಧೀಶರು. ಇದನ್ನು ಸಹ ಎಚ್ಚೆತ್ತುಕೊಂಡು ನೀವು ನಮ್ಮ ಬ- ಕನ್ನಡಿಗರ ಮನೋಭಾವನೆಗೆ ಧಕ್ಕೆ ಉಂಟಾಗಿರೋದನ್ನು ತಿದ್ದುಕೋಬೇಕು ಅಂತ ಹೇಳ್ಬಿಟ್ಟು ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೇಳ್ಕೊತಾ ಇದ್ದೀವಿ. ಮುಂದಿನ ದಿನದಲ್ಲಿ ನೀವು ಇದೇ ಉದ್ದಟತನ ಮುಂದುವರಿಸಿದರೆ ನಿಮ್ಮನ್ನು ಕರ್ನಾಟಕದಲ್ಲಿ ಓಡಾಡಲು ಸಹ ನಾವು ಬಿಡುವುದಿಲ್ಲ. ದಯವಿಟ್ಟು ಎಚ್ಚೆತ್ಕೋಬೇಕು. ಎಚ್ಚೆತ್ತುಕೊಂಡು ನಮ್ಮ ಕನ್ನಡಿಗರಿಗೆ ಕ್ಷಮೆ ಕೇಳಿ ನೀವು ಉದ್ದಟತನವನ್ನು ಆ, ತೊರೆಯಬೇಕು ಅಂತ ಹೇಳ್ಬಿಟ್ಟು ನಾವು ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಬರೀ ಅವನು ಕ್ಷಮೆ ಕೇಳಕ್ಕೆ ಇಷ್ಟು ದಿವಸ ಸತಾಯಿಸ್ತಾ ಇದ್ದಾನೆ. ಆದ್ರಿಂದ ಇವತ್ತು ಬರೀ ಒಬ್ಬರು ಮಾಡೋದಲ್ಲ, ಏಳು ಕೋಟಿ ಕನ್ನಡಿಗರು ಮಾಡೋದು, ತಾಯಿ ಭುವನೇಶ್ವರಿಗೆ ಮಾಡಿರುವಂತ ಅವಮಾನ ಇದು. ಈ ಅವಮಾನ ಸಹಿಸಕ್ಕಾಗಲ್ಲ. ಕನ್ನಡಿಗರ ಇತಿಹಾಸ ಹಿನ್ನೆಲೆ ಗೊತ್ತಿಲ್ಲ ಕಿಡಿಗೇಡಿ ಅವನು ಕನ್ನಡ ರೊಚ್ಚಿಗೆದ್ರೆ ನಮ್ಮ ನೆಲ ಜಲ ಭಾಷೆಗೆ ನಾವು ಪ್ರಾಣವನ್ನಾದ್ರೂ ಕೊಡುವಂತ ಜನ ಕನ್ನಡಿಗರು. ತಿಳ್ಕೊಳ್ಳೋ ಕಮಲ ಹಾಸನ್, ನಾವು ನಿಮ್ಮ ಪಕ್ಕರಲ್ಲ, ನಮ್ಮ ಭಾಷೆ ನಿಮ್ಮ ಭಾಷೆ ಪಕ್ಕದಲ್ಲಿ ತೋರಿಸ್ತೀವಿ. ಎಷ್ಟು ತಾಯಿ ಭುವನೇಶ್ವರಿ ಆಶೀರ್ವಾದ.
ನಾಡದ್ರೋಹಿ ಕಮಲಾಸನ್ಗೆ, ನಾಡದ್ರೋಹಿ ಕಮಲಾಸನ್ಗೆ ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?